ನಂದು ಒಂದು ರಿಕ್ವೆಸ್ಟ್ ಇದೆ, and as per my experience ಹೇಳ್ತಾ ಇದ್ದೀನಿ, ಯಾರೂ ಕೂಡ ಸಮಗ್ರ ಭಾರತ ಇತಿಹಾಸ, ಕರ್ನಾಟಕ ಇತಿಹಾಸ ಇವು ಯಾವುದನ್ನು ನೀವು ಓದ್ಲಿಕ್ಕೆ ಹೋಗಬೇಡಿ TETಗೋಸ್ಕರ. ಏನು ಓದ್ರಿ? ಕೇವಲ 6ನೇ ಪಾಠ ಟೆಕ್ಸ್ಟ್ ಬುಕ್ ತಗೋರಿ, ಅದರ ಮೊದಲನೇ ಪಾಠನೇ ಇದೆ. ಅದು ಆಧಾರಗಳು ಯಾಕೆ ಬೇಕು ಅಂತ ಒಂದು ಪ್ರಶ್ನೆ ಇದೆ, ಅದ್ರ ಕೆಳಗಡೆ ಉತ್ತರ ಇದೆ, ಅಷ್ಟೇ ಓದಬೇಕಿದೆ. ಅದರಾಚೆ ನಿಮಗೆ ಆಧಾರ ಅಂದ್ರೆ ಏನು ಗೊತ್ತದ, ಆಧಾರಗಳಿವೆ ಪ್ರಕಾರಗಳು ಅಂತ ಗೊತ್ತಿದೆ, ಫಿನಿಶ್. ಮತ್ತೇನಿದೆ? ಹೌದಾ? ಆಧಾರ ಮಹತ್ವ ಇದೆ ನೋಡಿ, ವಿಧಗಳು ಇದೆ, ಶಾಸನಗಳ ಅಧ್ಯಯನ ಇದೆ, ನಾಣ್ಯಗಳ ಅಧ್ಯಯನ ಇದೆ, ಸ್ಮಾರಕಗಳಿವೆ, ಮೌಖಿಕವೆ, ಐತಿಹ್ಯಗಳಿವೆ, ಇವೆಲ್ಲ ಇದೆ. ಇವೆಲ್ಲ ಆಧಾರಗಳಲ್ಲೇ ಬರ್ತವೆ. ಒಂದು ವಿಷಯ ಇಷ್ಟೇ, ಶಾಸನಗಳ ಅಧ್ಯಯನಗಳಿಗೆ ನಾವು ಏನಂತ ಕರಿತೀವಿ? ಎಪಿಗ್ರಾಫಿ. ನಾಣ್ಯಗಳ ಅಧ್ಯಯನ ನ್ಯೂಮೆಟ್ರಿ. ಈ ತರ ಅದಿಷ್ಟು ಓದ್ಕೊಂಡ್ರೆ ಮತ್ತೆ ಇದು ಎಲ್ಲ ಹುಡುಕದ ಅವಶ್ಯಕತೆ ಇಲ್ಲ, ಆ ಬುಕ್ಕಲ್ಲೇ ಇದೆ. ನಾಣ್ಯಗಳ ಅಧ್ಯಯನವನ್ನು ಏನೆಂದು ಕರೀತೇವೆ ಅದು ಇದೆ. ಮೌಖಿಕ ಆಧಾರಗಳಂದ್ರೆ ಏನಪ್ಪ, ಅವುಗಳ ಪ್ರಾಧಾನ್ಯತೆ ಏನು, ಅಷ್ಟಿದೆ. ವೆರಿ ಸಿಂಪಲ್. ಇಲ್ಲಿ ಎಲ್ಲರೂ ವಿತ್ ಟೈಟಲ್ ಇದೆ. ಮತ್ತೆ ನಾನು ಹೇಳೋದೇನು, ಯಾರೇ ಬರೆದಿರೋ ಟೆಕ್ಸ್ಟ್ ಬುಕ್ ಅನ್ನ ಏನು ಮಾರ್ಕೆಟಲ್ಲಿ ಬಂದಿವೋ ಅದನ್ನ ರೆಫರ್ ಮಾಡಿ ಓದಕ್ಕೆ ಹೋಗಬೇಡಿ. Very simple. ಮತ್ತೆ ಇಲ್ಲಿ ಸಿಗ್ತಾವ ನೋಡಿ, 6ರಿಂದ 10ನೇ ತರಗತಿಯವರೆಗಿನ ಎಲ್ಲಾ ಸಮಾಜ ವಿಜ್ಞಾನ ಪುಸ್ತಕಗಳು ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ, ಪಾರ್ಟ್ 1 ಮತ್ತು ಪಾರ್ಟ್ 2 KTBT Karnataka text ಬೋರ್ಡ್ಗೆ ಹೊಡೆದ್ರೆ ನಿಮಗೆ ಎಲ್ಲ ಮಾಹಿತಿ PDF ಅಲ್ಲಿ ಅವೈಲೇಬಲ್ ಇದೆ. ಮತ್ತು ಅದೇ ಮೊಬೈಲಲ್ಲಿ ಸ್ಕ್ರೋಲ್ ಮಾಡ್ತಾ ಓದಬ್ಯಾಡ್ರಿ, ಕಂಪಲ್ಸರಿ ಅದನ್ನ ಪ್ರಿಂಟ್ಔಟ್ ತೆಗೆದುಕೊಳ್ಳ್ರಿ. ಇದಕ್ಕಿಂತ ಈಸಿ ಬೇಕಂದ್ರೆ ಆಲ್ರೆಡಿ 6ರಿಂದ ಹಿಡಿದು 10ನೇ ತರಗತಿಯವರೆಗಿನ ಸುಲಲಿತಾ ಅಂತ ಒಂದು ಪುಸ್ತಕ ಇದೆ, ಅದನ್ನು ಆಲ್ರೆಡಿ ನಾನು ನಿಮಗೆ ನೋಟ್ಸ್ ಕಳಿಸಿದ್ದೀನಿ. ಸ್ಟಿಲ್ ಇನ್ನೂ ಬೇಕಂದ್ರೆ ನಾನು ನಿಮಗೆ ಕಳಿಸ್ತೀನಿ. ಅದರಲ್ಲಿ ಈ ಚಾಪ್ಟರ್ ವೈಸ್ ಅಂದ್ರೆ ಆ ಪುಸ್ತಕನೇ ಹೆಸರೇನರಿ ಸುಲಲಿತ, ಸರಳ ಮಾಡ್ಯಾರ ಅಂತ ಅಷ್ಟೇ, ಮತ್ತೇನಿಲ್ಲ. ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಈಗ ನಿಮಗೆ ನಾನೇ ಆಗಲಿ ಇನ್ನಾರು ಸರ್ ಇದು ಕ್ಲಾಸ್ ತೋರಿ ಸರ್, ಇದಕ್ಕೊಂದಿನ ಇದಕ್ಕೊಂದಿನ ಹಿಂಗೆ ನೀವು ತಗೋತಾ ನಿಂತ್ರಿ ಅಂದ್ರೆ ಡಿಸೆಂಬರ್ ಪರೀಕ್ಷೆ ಡೇಟ್ ಅಂದ್ರೆ 7 ತಾರೀಕು ಅದು ಮುಗಿದು ಹೋಗ್ತದೆ, ಇದು ಸಿಲೆಬಸ್ ಏನ ಇರ್ತದೆ. ಸೊ ಅದಕ್ಕೆ don't take serious, very simple. ಇಷ್ಟು ಪಾಠಗಳಲ್ಲಿ ಏನು ಓದಬೇಕು ಅಂದ್ರೆ ವೆರಿ ಸಿಂಪಲ್. ಆಧಾರ ಅಂದ್ರೆ ಏನು, ಆಧಾರಗಳ ಪ್ರಕಾರಗಳೇನು, ಯಾವುದೋ ಒಂದು ಆಧಾರ ಯಾರ ಬಗ್ಗೆ ಹೇಳ್ತದೆ ಅಷ್ಟೇ. ಅಶೋಕನ 13ನೇ ಶಿಲಾಶಾಸನ ಏನನ್ನು ಹೇಳ್ತದೆ, ಬಂಡೆಗಲ್ಲು ಶಾಸನ ಹೇಳ್ತದೆ, ಕಿರುಬಂಡೆ, ಈ ಥರದ ವಿಷಯಗಳು ಒಂದಿಷ್ಟು ನಿಮಗೆ ಗೊತ್ತಿದೆ, ಫಿನಿಶ್. ಮತ್ತು ಆ ಪುಸ್ತಕ ಏನದ ಅಷ್ಟೇ ಓದ್ರು. ಅಶೋಕನ ಶಾಸನಗಳೇ 10 ದಿನಕ ನೀವು 50 ದಿನ ಹೋದ್ರು ನೀವು ದಿನ ಉಳಿತದೆ ತಲೆಗಡೆ. ಅಲ್ಲಿ ಶಾಸನಗಳ ಬಗ್ಗೆ ಏನು ಕೊಟ್ಟರೆ ಅಷ್ಟೇ ಓದ್ರಿ ಸಾಕು, ತಿಳಿತಾ? ಹಾಗೇ ನೋಡಿ, ಭರತ ವರ್ಷ ಅಂದ್ರೆ ಭಾರತ ವರ್ಷ, ಇಲ್ಲಿ ಭೌಗೋಳಿಕ ಲಕ್ಷಣಗಳಿವೆ, ಭಾರತವನ್ನು ನಾವು ಹೇಗೆ ಭೌಗೋಳಿಕವಾಗಿ ವಿಂಗಡಣೆಯನ್ನ ಮಾಡಿದ್ದೀವಿ ಅನ್ನುವಂಥದ್ದು ಆ ಟೈಟಲ್ ಓದ್ರಿ. ಆ್ಯಂಡ್ ಪ್ರಾಗತಿಕ ಇತಿಹಾಸ ಅಥವಾ ಇತಿಹಾಸ ಪೂರ್ವಕಾಲ ಅಂದ್ರೆ ಶಿಲಾಯುಗಗಳೆಲ್ಲವೂ ಬರ್ತವೆ. ಆ ಶಿಲಾಯುಗದ ಮಾನವರು ಏನ್ ಮಾಡ್ತಾರಪ್ಪ, ಹಳೆ ಶಿಲಾಯುಗದಲ್ಲಿ ಏನಿದ್ವು, ಅಲ್ಲಿ ಎಲ್ಲಿ ಕಲ್ಲು ಪ್ರಾಧಾನ್ಯತೆ ಆಗಿತ್ತು, ಸೂಕ್ಷ್ಮ ಚೂಪಾದ ಕಲ್ಲುಗಳ ಪ್ರಯೋಗ ಎಲ್ಲಾಯಿತು, ತಾಮ್ರದ ಪ್ರಯೋಗ ಎಲ್ಲಾಯಿತು, ಕಬ್ಬಿಣದ ಪ್ರಯೋಗ ಎಲ್ಲಾಯಿತು, ಫಿನಿಶ್. ಮತ್ತು ಅವರಿರುವ ಕೆಲವು ನಿವಾಸ ಪ್ರದೇಶಗಳು ಎಲ್ಲೆಲ್ಲಿದೆ, located, where they are located. So ಅದ್ರ ಬಗ್ಗೆ ಓದಬೇಕಿದೆ ಅಷ್ಟೇ. ಇಲ್ಲೆಲ್ಲ ಬರುತ್ತೆ. ಬದುಕಿಗೆ ತಾಣಗಳು, ಅದೇ ಹೇಳಿದ ಪ್ರದೇಶಗಳು. ಮತ್ತು ಬೆಂಕಿ ಅರಿವು ಯಾವಾಗ ಬಂತಪ್ಪ, ಅದು ಕೇಳ್ತಾರೆ. ಇನ್ನು ಗುಹೆಗಳಲ್ಲಿ ಕಂಡುಬರುವ ರೇಖಾಚಿತ್ರಗಳು, ಏನೋ ಚಿತ್ರ ಮಾಡ್ಯಾರೋ ಅದು ಆಲ್ರೆಡಿ ಪುಸ್ತಕ ವಿತ್ ಫೋಟೋ, ಅದು ನೀವು ಅದು ಓದಬೇಕು. ಇನ್ನು ಬದಲಾಗ್ತಾ ಇರುವಂಥ ಪರಿಸರ, ಇದು ನೀವು ಹುಡುಕಿದ್ರಿ ಅಂದ್ರೆ ಎಲ್ಲಿ ನೋಟ್ಸ ಸಿಗ್ಲತ್ತ ಇಲ್ಲ ನಿಮಗೆ. ಸರ್, ಬದಲಾಗುವ ಪರಿಸರ ಏನು ಓದ್ಬೇಕ್ರಿ ಅಂದರೆ, ಈ ಪ್ರಾಗೈತಿಕ ಇತಿಹಾಸ ಕಾಲದ ಮಾನವರು ನವಶಿಲಾಯುಗಕ್ಕೆ ಬಂದಾಗ ಬದಲಾವಣೆ ಆಯ್ತದು. ಬೆಂಕಿ ಉಪಯೋಗ ಗೊತ್ತಾಯ್ತು, ಬೇಯಿಸಿದ ಆಹಾರ ಮಾಡುತ್ತೆ ಒಂದೇ ಕಡೆ ಪಾಠ ಬೇಡ ಈಗ. ಅಂದ್ರೆ ಈ ಥರದ ಎಲ್ಲ ವಿಷಯಗಳು ಗೊತ್ತಿವೆ, ಅದನ್ನು ನೋಡಿ. ಇನ್ನು ನೆಕ್ಸ್ಟ್ ಸಿಂಧು ಸಂಸ್ಕೃತಿ ನಾಗರಿಕತೆ ಇದೆ, ಹೆಚ್ಚು ಹೇಳೋಕೆ ಹೋಗಬೇಡ್ರಿ. ಎಷ್ಟು ಪಟ್ಟಣಗಳು ಸಂಶೋಧನೆ ಆಗಿವೆ, ಹರಪ್ಪದಲ್ಲಿ ಏನಿತ್ತು, ಮೊಹೆಂಜೊದಾರದಲ್ಲಿ ಏನಿತ್ತು, ಲೋಥಾಲಲ್ಲಿ ಏನಿತ್ತು, ಕಾಲಿಬಂಗಲಲ್ಲಿ ಏನಿತ್ತು, ಇಷ್ಟು ಓದಿ. ವಿಶೇಷವಾಗಿ ಸತ್ತ ಮನುಷ್ಯ ದೇಹ ಎಲ್ಲಿ ಸಿಕ್ಕಿದೆ, ಬುರುಡೆಗಳು ಎಲ್ಲಿ ಸಿಕ್ಕಿವೆ, ಗೊಂಬೆ, ಈ ಥರದ ಹೈಲೈಟ್ ಮಾಡಿರೋ ನೋಟ್ಸನ್ನು ಆಲ್ರೆಡಿ ಕಳಿಸ್ತೀನಿ, ಅಷ್ಟು ಓದಿ ಮುಗೀತು. ಇದು ಡೀಪೆಸ್ಟ್ ನೀವು ಓದ್ಕೋತಾ ಹೋದರೆ ಅವಶ್ಯಕತೆ. ಸಾಮಾಜಿಕ ಜೀವನ, ರಾಜಕೀಯ ಜೀವನ, ಆರ್ಥಿಕ ಜೀವನ ಡೀಪಾಗಿ ಓದೋದು ಅವಶ್ಯಕತೆ ಇಲ್ಲ. ಆರ್ಥಿಕ ಜೀವನದಲ್ಲಿ ಹಣದ ಚಲಾವಣೆ ಇರಲಿಲ್ಲ, ಮುಗೀತು. ಏನ್ ಮಾಡ್ತಿದ್ರು? ವಸ್ತು ವಿನಿಮಯ ಪದ್ಧತಿ ಇತ್ತು, ಫಿನಿಶ್. ಆ ಥರ ಓದ್ಬೇಕಷ್ಟೆ. ಹೌದಾ? ಅವ್ರ ಧಾರ್ಮಿಕ ಜೀವನ ಏನಪ್ಪಾ? ಅವರು ಡುಬ್ಬದ ಗೋಳಿಯನ್ನು ಪೂಜಿಸುತ್ತಿದ್ದರು, ಇಷ್ಟೇ. ಹೌದಾ? ಇಲ್ಲಿ ಯಾಕೆ ಏನು ಈ ಲೆವೆಲಿಗೆ ಹೋಗೋ ಅವಶ್ಯಕತೆ ಇಲ್ಲ ಫಾರ್ TET. So ಹೌದು, ಅದೇ ರೀತಿಯಾಗಿ ಈಜಿಪ್ಟ್ ನಾಗರಿಕತೆ ಇರಬೇಕು. ಯಾವ ನದಿ ದಂಡೆಯ ಮೇಲೆ ಬಂತಪ್ಪ? ಮೆಸೊಪೊಟೇಮಿಯಾ, ಎರಡು ನದಿಗಳ ನಾಡು. ನಾ ಈ ಥರದ ನಾ ಏನ್ ಹೇಳ್ತೆ ಎಕ್ಸಾಕ್ಟ್ ಪುಸ್ತಕ ಅದೇ ಹೈಲೈಟೆಡ್ ಇದೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್, ಇಡೀ ಸೋಷಿಯಲ್ ಪುಸ್ತಕದಲ್ಲಿ ಏನ್ ಮಾಡಿದ್ದಾನೆ, ಹಿಂಗೊಂದು ಬಾಕ್ಸ್ ಮಾಡಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿದ್ದು ಕಲರ್ಡ್ ಮಾಡಿದ್ದಾನೆ, ಯಾವುದೋ ಒಂದು ಕಲರ್, ಅದನ್ನು ಕಡ್ಡಾಯವಾಗಿ ನೀವು ಓದಬೇಕು. ಅಲ್ಲೊಂದು ಮಾಹಿತಿ ಇದೆ, ನಿಮ್ಗೆ. ಕಡ್ಡಾಯವಾಗಿ ಓದಬೇಕು. ಅದು ಹೈಲೈಟೆಡ್ ಮಾಡೋಣ ನಾವು ಅಂದ್ರೆ that is important for TET, even CET also. ಹಾಗೆ ಇಡೀ ಸಿಲೆಬಸ್ ಅಲ್ಲಿ ಹೀಗೆ ಬರುವಂತ ಎಲ್ಲ ಅಂಶಗಳನ್ನ ನೀವೇನ್ ಮಾಡಬೇಕು ಅಂತಂದ್ರೆ ಓದಬೇಕು ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಇನ್ನು ಪ್ರಾಚೀನ ನಾಗರಿಕತೆಗಳು ಹೇಳಿದೆ, ಅಮೆರಿಕ ನಾಗರಿಕತೆ ಏನದ, ಇಷ್ಟು ಇದೆಲ್ಲ ಹೈಲೈಟ್ ಓದಬೇಕು ನೀವು ಅಷ್ಟೇ. ಚೀನಾ ನಾಗರಿಕತೆ ಯಾರ್ಯಾರು ಸ್ಥಾಪನೆ ಆಯ್ತು, ಯಾರ್ಯಾರು ಇದ್ರು ಅಷ್ಟೇ. ಸ್ಫಿಂಕ್ಸ್ಗಳು ಇದ್ವು, ಪಿರಾಮಿಡ್ಗಳು ಇದ್ವು, ಅದು ದೊಡ್ಡ ಪಿರಾಮಿಡ್ ಎಲ್ಲಿ ಸಿಕ್ಕ್ಯದ? ಗೀಜೆಯಲ್ಲಿ ಸಿಕ್ಕಿದೆ. ಇಷ್ಟೇ ಓದ್ಬೇಕು ಇದು.
ಹೌದಾ? ಆ ಕಾರಣಕ್ಕೆ ಅಗೇನ್ ಹೇಳ್ತಿದ್ರು ನೋಡ್ರಿ, ಈ ಸಿಲೆಬಸ್ ಅನ್ನು ಇಟ್ಟುಕೊಂಡು ದೊಡ್ಡ ಅದು ಉನ್ನತ ಹಂತದ ಶಿಕ್ಷಣವನ್ನ, ಆ ಶಿಕ್ಷಣದಲ್ಲಿ ವಿಷಯವನ್ನು ದಯವಿಟ್ಟು ಓದುವ ಅವಶ್ಯಕತೆ ಇಲ್ಲ. ರೈಟ್? ಇದು ನೆಕ್ಸ್ಟ್ ಸನಾತನ ಧರ್ಮದ ಬಗ್ಗೆ ಇದೆ. ಮತ್ತಿಲ್ಲಿ ಸನಾತನ ಧರ್ಮ ಏನೇನೋ ಹುಡುಕಕ್ಕೆ ಹೋಗಬೇಡಿ. ಜಾಸ್ತಿ ಇಲ್ಲಿ ವೇದಗಳ ಅರ್ಥ, 4 ವೇದಗಳು ಗೊತ್ತದ, ರಚನೆ ಹೆಂಗ ಗೊತ್ತದ, ಶ್ಲೋಕಗಳು ಎಷ್ಟೋ ಗೊತ್ತವ. ಋಗ್ವೇದದಲ್ಲಿ 1028 ಇದ್ದು 10 ಮಂಡಲಗಳಿವೆ. ಹೌದಾ? ಅಲ್ಲಿ ಯಾವ ಮಂಡಲದಲ್ಲಿ ಏನು ಹೇಳಲಾಗಿದೆ ಅವುಗಳ ಬಗ್ಗೆ ಡೀಟೇಲ್ ಆಲ್ರೆಡಿ ನಿಮಗೆ ಗೊತ್ತಿದೆ, ಅದರ ಬಗ್ಗೆ ನೀವು ಓದ್ಕೊಳ್ಳಿ. ಇನ್ನು ಮತಗಳು ಅಂದ್ರೆ ಯಾವ ನೀವು ಈ ಮತಗಳಲ್ಲಿ ಮತಾಚಾರ್ಯರು ಅನ್ನುವಂಥದ್ದು ಇದೆ, ಅವ್ರ ಆಚಾರ್ಯಗಳ ಬಗ್ಗೆ ನೀವು ಓದ್ಕೊಳ್ಬೇಕು. ವಿಗ್ರಹ ಅದ್ರದೇ ಅಂದ್ರೆ ವೇದಗಳೇ ಸ್ವರೂಪ ಹಿಂಗಿದು ಅಂತ ಆಸ್ತಿಕ ನಾಸ್ತಿಕಪ್ಪ. ಆಸ್ತಿಕ ಅಂದ್ರೆ ದೇವರಿಗೆ ಪೂಜೆ ಮಾಡೋ, ನಾಸ್ತಿಕ ಅಂದ್ರೆ ಇಷ್ಟೇ ಗೊತ್ತಿರೋ ಮೇಲ. ಹೌದಾ? ಆಸ್ತಿಕ ಪದ ಪ್ರತಿಪಾದಕರು ಅಂತ ಪ್ರಶ್ನೆ ಬರಲ್ಲ, ಮಿನಿಮಮ್ ಪ್ರಶ್ನೆ ಬರ್ತದೆ. ಸೊ ಅದನ್ನೆಲ್ಲವನ್ನು ನೀವು ನೋಡಿ. ಏನು ಜೈನ ಬೌದ್ಧ ಧರ್ಮದ ಬಗ್ಗೆ ನೀವು ಹೇಳೋ ಅವಶ್ಯಕತೆ ಇಲ್ಲ. ಜೈನ ಧರ್ಮದಲ್ಲಿ ಇದೆ, ಸ್ಥಾಪಕರ ಬಗ್ಗೆ ಪ್ರಶ್ನೆ ಕೇಳೋದು ಜನ ಡೀಪ್ ಕೇಳಿ. ಜೈನ ಧರ್ಮದಲ್ಲಿ ಬೋಧನೆಯನ್ನು ಮಾಡಿದ ಮಹಾವೀರನ ಒಂದು ವಿಷಯ ಇದೆ, ಅಪವಿಗ್ರಹ ಇದೆ ಇರ್ಬೋದು. ಹೌದಾ? ಯಾವುದೋ ಒಂದು ವಿಷಯ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ತಾನೆ, ಅದ್ರ ಬಗ್ಗೆ ಆಲ್ರೆಡಿ ಇದೆ. ಪಾರ್ಶ್ವನಾಥನ ಬೋಧಿಸುವ ತತ್ವಗಳಿವೆ. ಇವ 23, ಇವ ಮಹಾವೀರ 24. ಮೊದಲೇ ಯಾರು? ವೃಷಭನಾಥ. ಹೌದಲ್ಲ? ಈ ತರ ಅದು. ಸೊ ಅದು ಮೊದಲೇ ಯಾರು ಎರಡು, ಆದ್ರೆ ಯಾವುದು ತಿಳ್ಕೊಬೇಡ್ರಿ, 24 ಮಂದಿ ಲಿಸ್ಟ್ ಅದ, ನಿಮ್ಗೆ ಗೊತ್ತಿಲ್ಲ. ಸರ್ ಐದನೇದವ್ ಯಾರಿದ್ರು ಪ್ರಶ್ನೆ 100% ಬರಲ್ಲ. ಹೌದಾ? ಏನ್ ಬರಲ್ಲ? ಐದನೇದವ್ ಯಾರಿದ್ರು ಸರ್? ಆರನೇದವ್ರು ಇದು ಬರಲ್ಲ, ಇದು ಮತ್ತೆ ಬೇರೆ ಎಕ್ಸಾಮ್ ಬರ್ತದೆ, ಈಗ ಸದ್ಯ ಬರಲ್ಲ. ಹೌದಾ? ಹಾಗಾಗಿ ನಿಮಗೆ 23ರದ ಯಾರು ಗೊತ್ತಿರಬೇಕು, 24 ಗೊತ್ತಿರಬೇಕು, ಮೊದಲನೇದವ್ ಗೊತ್ತಿರಬೇಕು. ಇದು ಪುಸ್ತಕ ಅದ, ಬೇರೆ ಬುಕ್ ರೆಫರ್ ಮಾಡೋ ಅವಶ್ಯಕತೆ ಇಲ್ಲ. ಹೌದಾ? ಅವ್ರ ಬೋಧನೆಗಳೇನು, ತತ್ವಗಳು ಅಂದ್ರೆ ಶ್ವೇತಾಂಬರ ದಿಗಂಬರ ಇರ್ಬೋದು, ಹೀನಯಾನ ಮಹಾಯಾನ ಇರ್ಬೋದು. ಅವ್ರದ್ದೇನಪ್ಪ ಹೀನಯಾನ ಏನಿದು, ಮಹಾಯಾನ ಏನು, ಶ್ವೇತಾಂಬರ ಏನು, ದಿಗಂಬರ ಏನು, ಅವರ ವ್ಯತ್ಯಾಸಗಳು ಆಲ್ರೆಡಿ ಅಲ್ಲಿ ಬರ್ದಾರ. ಅಷ್ಟು ವ್ಯತ್ಯಾಸಗಳು ಓದ್ಬೇಕಾದ್ರೆ ಯಾವುದು ಬರಬೇಕು. ಕ್ಲಿಯರ್? ಎಸ್ ಓದ್ಬೇಕು. ಇನ್ನು ವಿದೇಶಿಯರ ದಾಳಿಗಳು ಆಲ್ರೆಡಿ ಗೊತ್ತಿದೆ. ಅಲೆಕ್ಸಾಂಡರ್ ಬಂದನು, ಆ ಪೋರರ ಮಧ್ಯೆ ಏನು ಕದನ ಆತದು, ಅಂಬಿ ಪೋರಸ್, ಅದರ ಬಗ್ಗೆ ನೀವು ಅಲ್ಲಿ ಓದ್ಬೇಕು. ಅಲೆಕ್ಸಾಂಡರ್ ಎಷ್ಟರಲ್ಲಿ ದಾಳಿ ಮಾಡಿದನು, ಯಾರ ಮೇಲೆ ಮಾಡೋನು, ಸೋತನು, ಸತ್ತನು, ಇಷ್ಟೇ ಇದೆ. ಅದ್ರ ಬಗ್ಗೆ ನೀವು ಓದ್ಬೇಕು. ಇನ್ನು ಭಾರತದ ಬಗ್ಗೆ, ನಮ್ಮ ಭಾರತದ ಖಂಡ ಹಿಂದೂಸ್ತಾನ, ಇಂಡಿಯಾದ ಭಾರತಕ್ಕಿರುವ ವಿವಿಧ ಹೆಸರುಗಳ ಬಗ್ಗೆ ನೀವು ಓದ್ಬೇಕು. ಇಷ್ಟೆಲ್ಲ ಅಂದ್ರೆ ಭಾರತದಲ್ಲಿ ಭಾರತ ಯುರೋಪಿಯನ್ ಮೊದಲೇ ಯಾರು ಪೋರ್ಚುಗೀಸರು ಬಂದರು, ಡಚ್ಚರು ಬಂದರು, ಇಂಗ್ಲೀಷರು ಬಂದರು, ಈ ಥರ ಇದರೂ ಕೂಡ ಯಾರು ಯಾವಾಗ ಬಂದರು ಅನ್ನುವಂಥದ್ದು ಒಂದು ಶಾರ್ಟ್ ನೋಟ್ಸ್ ನಾನು ಗ್ರೂಪಲ್ಲಿ ಕಳಿಸ್ತೀನಿ, ಜಸ್ಟ್ ರೆಫರ್ that. ಇದು ಎಲ್ಲ ಗಣಿ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಅಂದ ತಕ್ಷಣ ದೊಡ್ಡದೇನೋ ಓದೋ ಅಗತ್ಯ ಇಲ್ಲ.
ತೀತ ಗುಪ್ತರ ಕಾಲದಲ್ಲಿ ಬರುವಂಥವರು, ಹೌದಾ? ಚರಕ ಇರ್ಬೋದು, ಸುಶ್ರುತ ಇರ್ಬೋದು, ಆರ್ಯಭಟ ಇರ್ಬೋದು, ಏನು ಸಿದ್ಧಾಂತ ಮಂಡಿಸ್ರು ಅಷ್ಟು ಓದ್ಬೇಕು. ಆಲ್ರೆಡಿ ಆ ಬುಕ್ಕಲ್ಲಿ ಇದೆ, ಅದನ್ನು ನೀವು ಓದ್ಬೇಕು, ಹೌದಾ? ಇನ್ನು ಭಾರತೀಯ ಮೌಲ್ಯಗಳು ಯಾವ್ಯಾವ ಗೊತ್ತೇ ಇರ್ತದೆ ನಿಮಗೆ, ಹೌದಾ? ಸಾಮಾನ್ಯವಾಗಿ ಆಲ್ರೆಡಿ ಗೊತ್ತ, ಪುಸ್ತಕ ಓದೋದೇ ಅವಶ್ಯ ಇಲ್ಲ, ಅವುಗಳನ್ನು ಓದಬೇಕು. ಇನ್ನು ನೋಡಿ, ಕರ್ನಾಟಕದ ಬಗ್ಗೆ ಕೆಲವಿಷ್ಟು ವಿಷಯಗಳನ್ನು ನೀವು ಓದಬೇಕು. ನಾಟಕ ಇರ್ಬೋದು, ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು. ಈ ಸಂದರ್ಭ ಯಾವುದು? ಮೊಟ್ಟ ಮೊದಲ ಜಾನಪದ ಕಲೆ ಯಾವುದು, ಅದು ಇಂಥದ್ದೆಲ್ಲ ಪ್ರಶ್ನೆ ಬರ್ತದೆ. ಸಾಹಿತ್ಯ ಅಂದ್ರೆ ಏನು, ಹಿಂಗೆಲ್ಲ ಪ್ರಶ್ನೆ. ಸಾಹಿತ್ಯಕ್ಕೆ ಒಂದು ಕೃತಿ ಹಾಗೆ ಬರ್ತದೆ, ಅದು ರಿಲೇಟೆಡ್ ಟು ಏನಾಗ್ತದೆ, ಹಿಸ್ಟ್ರಿ ಇರ್ತದೆ. ಆ ಥರ ನೀವು ಅವುಗಳನ್ನೆಲ್ಲವನ್ನ ಓದಿ. ನೀವು ಕೃಷಿ, ಉದ್ದಿಮೆ ಈಗ ಒಂದೇ ಆಡಳಿತ ಭಾಗ ಓದಬೇಕಂದ್ರೆ ನೀವು ಎಷ್ಟೋ ಗಂಟೆ ಬೇಕು, ಹೌದಾ? ಸೊ ಅದನ್ನು ಹೈಲೈಟ್ ಓದಬೇಕು. ಆಮೇಲೆ ಇಲ್ಲಿ ಒಂದು ನೋಡಿ, ಈಗ ಆಲ್ರೆಡಿ ನೀವು ಮೌರ್ಯರ ಸಾಮ್ರಾಜ್ಯ ಇದೆ, ಮೊದಲ ಸಾಮ್ರಾಜ್ಯ ಇದೆ, ಸ್ಥಾಪಕ ಯಾರು, ಶ್ರೇಷ್ಠ ಅರಸ ಯಾರು, ಕೊಡುಗೆ ಏನು, ಅಥವಾ ಕೆಲವು ಅರಸರುಗಳು ತಮ್ಮದೇ ಆದ ಶಕ ವರ್ಷವನ್ನು ಮಾಡಿದ್ದಾರೆ, ಅಥವಾ ಇದು ತ್ರೈ ಸಮುದ್ರೋದಯ ಪಿತವಾಹನ, ಈಗೇನೋ ಅವಲ್ಲಿ ಕೆಲವರಿಗೆ, ಹೌದಾ? 100 ಕದನಗಳ ಸಿಂಹ, ಇಂಥವೇನೋ ಕೆಲವು ಹೆಡ್ಡಿಂಗ್ಸ್ ಅವನ್ನ, ಅವುಗಳನ್ನೆಲ್ಲವನ್ನ ನೀವಿಲ್ಲಿ ಓದಬೇಕು. ಅದು ಮೌರ್ಯರು ಇರ್ಬೋದು, ಕುಶಾನ ಇರ್ಬೋದು, ಗುಪ್ತರು, ವರ್ಧನರ ಬಗ್ಗೆ, ಅವರ ಆಡಳಿತ, ಸಾಮಾಜಿಕ, ವಿದೇಶಿ ಪ್ರವಾಸಿಗರು ಯಾರ್ಯಾರು ಭೇಟಿ ಕೊಟ್ಟರು, ಎಲ್ಲಿ ವರ್ಧನ ಹುಯನ್ಸ್ತಾಂಗ್ ಬರ್ತಾನೆ, ಹೌದಾ? ಆ ಫಾಹಿಯಾನ ಬರ್ತಾನೆ. ಸೊ ಅವ್ರ ಬಗ್ಗೆ ಎಷ್ಟರಲ್ಲಿ ಬಂದರು, ಯಾರ ಆಸ್ಥಾನ, ಇಷ್ಟೇ. ಕೃತಿ ಯಾವ್ದು ಬರೆದ್ರು, ಯಾಕೆ ಬರೆದ್ರು, ಇಷ್ಟೆಲ್ಲ ಪ್ರಶ್ನೆ ಬರ್ತದೆ. ಯಾರ ಆಸ್ಥಾನಕ್ಕೆ ಬಂದರು, ಯಾವಾಗ ಬಂದರು, ಅವನ ಹೆಸರು ಏನು, ಇಷ್ಟೇ ಬರ್ತದೆ. ಅದನ್ನು ಓದಿ. ಇನ್ನು ದಕ್ಷಿಣ ಭಾರತ ರಾಜವಂಶಗಳು ಇಲ್ಲಿ ಕರ್ನಾಟಕ ಹಿಡಿದುಕೊಂಡೇ ದಕ್ಷಿಣ ಭಾರತದಲ್ಲಿ ಬರ್ತದೆ, ಹೌದಾ? ಚೋಳರು, ಚೇರರು, ಪಾಂಡ್ಯರು. ಸಂಗಮ್ ಸಾಹಿತ್ಯ ಅಂದ್ರೆ ಏನು? ಅದು ಒಂದು ಸಾಹಿತಿಗಳ ಕೂಟ. ಸಂಗಮಯುಗದಲ್ಲಿ ಚೇರರು, ಚೋಳರು, ಪಾಂಡ್ಯರು ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದೆ. ಅದರ ಡೀಟೇಲ್ ಯಾರ ಸ್ಥಾಪಕಿದೆ ಏನಂತ ಅದ್ರ ಬಗ್ಗೆ ನೀವು ಅದನ್ನ ಓದ್ಕೊಳ್ಬೇಕು. ಇನ್ನು ಉತ್ತರ ಭಾರತ ಕೆಲವು ಈಗ ಹೊಸದಾಗಿದೆ ನೋಡಿ, ಅಹೋಮ್ ರಾಜವಂಶ ಅಂತ ಮೊಘಲರಿಗಿಂತ ಮೊದಲು ಆಳ್ವಿಕೆಗೆ ಬಂದಂತ. ಸೊ ಅವರು ಆ ಮನೆತನದ ರಾಜವಂಶ ಯಾರು, ಯಾರದರ ಸ್ಥಾಪಕ, ಇದು ಕೂಡ ಪುಸ್ತಕದಲ್ಲಿ ಇದೆ, ಎಲ್ಲ ಹುಡುಕದ ಅವಶ್ಯಕತೆ ಇದೆ. ಸೊ ಅದ್ರ ಬಗ್ಗೆ ನೀವು ಓದ್ಕೊಳ್ಳಿ. ಇನ್ನು ಅರಬರು, ಟರ್ಕರು, ಅಫ್ಘನರ ದಾಳಿಗಳು ನಮ್ಮ ಭಾರತದ ಮೇಲೆ, ಅದರಿಂದ ಆದ ಪರಿಣಾಮಗಳೇನು, ಅದನ್ನೆಲ್ಲ ಒಂದು ಓದಬೇಕು. ಇನ್ನು 6ರಿಂದ 14ನೇ ಶತಮಾನದಲ್ಲಿ ಉತ್ತರ ಭಾರತದಲ್ಲಿ ಏನು ರಜಪೂತ ಮನೆತನಗಳಿದ್ವೋ ಅವರುಗಳ ಬಗ್ಗೆ ಎಲ್ಲ ಓದಬೇಕು. ಇನ್ನು ಕಾಶ್ಮೀರದ ಕಾರ್ಕೋಟ್ ಸಾಮ್ರಾಜ್ಯ ಇರ್ಬೋದು, ಅಫ್ಘಾನ್ ದಾಳಿಕೋರ ಇರ್ಬೋದು. ಇದು ದೆಹಲಿ ಸುಲ್ತಾನ್ ನಿನ್ನೆ ನಿಮಗೆ ಕಳಿಸಿದ್ದೀನಿ. 5 ಗುಲಾಮಿ ಸಂತತಿಯಿಂದ ಹಿಡಿದು ಲೂದಿ ಸಂತತಿಯವರೆಗೆ ಎಷ್ಟು ಜನ ಎಲ್ಲಿಂದ ಎಲ್ಲಿಯರ ಇಷ್ಟೇ ತಿಳಿದ್ರೆ ಸಾಕು. ಮತ್ತೆ ಕೆಲವೊಂದು ತುಘಲಕ್ ಮನೆತನದಲ್ಲಿ ಅವನ ತೆಕ್ಕೊಂಡ ಏನಂದ್ರಿ ಒಬ್ಬ ಐಲು ದೊರೆ ಅಂತ ಅನ್ನುವಂಥದ್ದು, ಅಥವಾ ಕೃಷಿಯ ಬಗ್ಗೆ ಹೆಚ್ಚಿಗೆ ಪ್ರಾಶಸ್ತ್ಯ ಕೊಟ್ಟವ್ರು ಯಾರು, ಹೀಗೆ ಹೈಲೈಟ್ ಆಗಿರ್ತಾರೆ, ಅದನ್ನು ನೀವು ಓದಬೇಕು. ಇನ್ನು ಭಾರತ ಮತ ಪ್ರವರ್ತಕರು ಎಲ್ಲ ಶಂಕರಾಚಾರ್ಯರು, ದ್ವೈತ ಸಿದ್ಧಾಂತ, ಅದ್ವೈತ ಸಿದ್ಧಾಂತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ಆ ಸಿದ್ಧಾಂತ ಅಂದ್ರೆ ಏನು, ದ್ವೈತ ಅಂದ್ರೆ ಏನು, ಅದ್ವೈತ ಅಂದ್ರೆ ಏನು, ವಿಶಿಷ್ಟಾದ್ವೈತ ಅಂದ್ರೆ ಏನು, ಬಹಳ ಕ್ಲೀನಾಗಿ ಬುಕ್ಕಲ್ಲಿ ಕೊಟ್ಟಿದೆ. ಅಷ್ಟು ನಿಮಗೆ ಗೊತ್ತಿದೆ. ಎರಡಲ್ಲದ್ದು, ಎರಡು ಒಂದೇ, ಎರಡು ಬೇರೆ ಬೇರೆ, ಈ ಥರ ಇವೆ. ಸೊ ಅವುಗಳನ್ನು ನೀವು ಓದಬೇಕು. ಇನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರು ಬಂದಾಗ ಅಲ್ಲಿ ಆಗಿರುವ ಹೋರಾಟಗಳಿರ್ಬೋದು, ವಿಶೇಷವಾಗಿ ತಾಳಿಕೋಟೆ ಕದನ ಇರ್ಬೋದು, ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶಿಯರಿರ್ಬೋದು, ಯಾರು ಬಂದ್ರಪ್ಪ ಕೃಷ್ಣದೇವರ ಆಸ್ಥಾನಕ್ಕೆ, ಯಾರು ಬಂದರು, ಹಿಂಗೆ ಹರಿಹರ ಆಸ್ಥಾನಕ್ಕೆ ಯಾರು ಬಂದರು, ಇಷ್ಟು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ವಿದೇಶಿಯರಿಗೆ ಕಂಡ ವಿಜಯನಗರ ನಾನು ನೋಡಿಲ್ಲ, ಕಣ್ಣಿಂದ ಕೇಳಿ, ಏನು ಅವಾಗ ಅದು ಮಾತು. ಸೊ ಆ ಥರ ನಾ ಕಣ್ಣಿಂದ ನೋಡಿಲ್ಲ, ಕಿವಿಯಿಂದ ಕೇಳಿಲ್ಲ, ಇಂಥ ಸಾಮ್ರಾಜ್ಯ ಇದೆ ಅಂತೆಲ್ಲ ವರ್ಣ ಯಾರು ಮಾಡ್ರಪ್ಪ ಸೂರ್ಯ, ಆ ಥರದ್ದು ಏನೋ ಒಂದು ಕೆಲವು ಹೈಲೈಟ್ ಇತ್ತು, ಅವುಗಳನ್ನು ಓದಬೇಕು. ಇನ್ನು ಅವನತಿ ಹೇಗಾಯಿತು, ಕಂದಾಯ ಪದ್ಧತಿ ಹೇಗಿತ್ತು, ಅದ್ರ ಬಗ್ಗೆ ನೋಡಬೇಕು. ಇನ್ನು ಅಹೋಮ್ ರಾಜಮನೆತನದ ಆಯ್ತಲ್ಲ, ಇನ್ನು ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆಯ ಬಗ್ಗೆ ಇರ್ಬೋದು. ದಕ್ಷಿಣ ಭಾರತದಲ್ಲಿ ಭಕ್ತಿ ಪರಂಪರೆ ಹೇಗಿತ್ತು, ಮೀರಾಬಾಯಿ ಹೇಗಿದ್ರು, ಹೌದಾ, ದಾಸರುಗಳು ಏನು ಹೇಳಿದ್ರು, ಅದ್ರ ಬಗ್ಗೆ ಎಲ್ಲ ಬಹಳ ಸಂಕ್ಷಿಪ್ತ ಮಾಹಿತಿ ಇದೆ, ಅದನ್ನು ನೀವು ಓದಬೇಕು. ಇದರ ಕೆಲವು ಚಿಸ್ತಿ ಪಂಥ, ರಮಾನಂದ, ಕಬೀರ, ಚೈತನ್ಯ, ಗುರುನಾನಕ, ಮೀರಾಬಾಯಿ, ಶಂಕರದೇವ, ಯೂದರುಗಳ ಬಗ್ಗೆ ಎಲ್ಲ ನೀವು ಓದಬೇಕು. ಇನ್ನು ಭಾರತೀಯ ಯುರೋಪಿನ ಆಧುನಿಕ ಭಾರತದ ಇತಿಹಾಸದ ವಿಷಯದ ಬಗ್ಗೆ ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಫ್ರೆಂಚರು, ಕರ್ನಾಟಕ ಯುದ್ಧಗಳು ಯಾರ ಮಧ್ಯೆ ನಡೆದವು, ಎಷ್ಟರಲ್ಲಿ ನಡೆದವು, ಯಾರು ಸೋತರು, ಯಾರು ಗೆದ್ರು, ಮೋಸ್ಟ್ ಇಂಪಾರ್ಟೆಂಟ್ ಯಾವ ಒಪ್ಪಂದದ ಮೂಲಕ ಕೊನೆಗೊಳ್ತು ಅನ್ನೋದು ಬೇಕು. ಇದನ್ನು ಕೂಡ ಕಳಿಸಿದ್ವಿ. ಇನ್ನು ಪ್ಲಾಸಿ ಕದನ ಅದು ಅಷ್ಟೇ, ಬಕ್ಸಾರ್ ಕದನ, ದ್ವಿ ಸರ್ಕಾರ ಪದ್ಧತಿಯನ್ನು ಯಾರು ಜಾರಿಗೆ ತಂದರು ಅನ್ನೋದ್ರ ಬಗ್ಗೆ ಇರ್ಬೋದು. ಇನ್ನು 18ನೇ ಶತಮಾನದ ಭಾರತದಲ್ಲಿ ಮರಾಠರು ಬರ್ತಾರೆ, ಕರ್ನಾಟಕದಲ್ಲಿ ಯುದ್ಧಗಳು ನಡೀತವೆ, ಬಂಗಾಳದ ಇಡೀ ಪ್ರಾರಂಭ ಮತ್ತೆ ಪ್ಲಾಸಿ ಕದನ ಬರುವಂಥದ್ದು. ಸೊ ಅದ್ರ ಬಗ್ಗೆ ನಾವು ಪೇಶ್ವೆಗಳು ಏನು ಮಾಡಿದ್ರು, ಅದ್ರ ಮುಂದಿನ ಆಡಳಿತ, ಅದರಿಂದ ಪರಿಣಾಮಗಳು ಏನಾದವು, ಇವೆಲ್ಲ ಇವೇನು. ಈ ಒಂದು ಎಲ್ಲ ಪದ್ಧತಿಗಳು ಯಾರು ಜಾರಿಗೆ ತಂದ್ರು ಅಂದ್ರೆ ಏನು, ರೈತವಾರಿ ಪದ್ಧತಿ ಅಂದ್ರೆ ಏನು, ಯಾರು ಜಾರಿಗೆ ತಂದ್ರು, ಜಮೀನ್ದಾರಿ ಪದ್ಧತಿ ಅಂದ್ರೆ ಏನು, ಯಾರು ಜಾರಿಗೆ ತಂದ್ರು, ಇಲ್ಲಿ ಹೀಗೆ ಈ ಪದ್ಧತಿ ಅಂದ್ರೆ ಏನು, ಅದನ್ನ ಜಾರಿಗೆ ತಂದವರು ಯಾರು. ಫಾರ್ ಎಕ್ಸಾಂಪಲ್ ಮಹಲ್ವಾರಿ ಪದ್ಧತಿ ಸರ್ ಥಾಮಸ್ ಮನ್ರೋ, ಹೌದಾ, ಒಬ್ಬೊಬ್ರು ಅಂತಂದಾರೆ. ಸೊ ಅದನ್ನ ನೀವು ಓದುವಂಥದ್ದು ಅವಶ್ಯಕತೆ. ಇನ್ನು ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಗಳು, ಈ ಯುದ್ಧಗಳು ಇವ್ರ ಮಧ್ಯೆ ನಡೆದಿವೆ, ಎಷ್ಟರಲ್ಲಿ ನಡೀತು, ಯಾರು ಸೋತರು, ಯಾರು ಗೆದ್ದರು, ಒಪ್ಪಂದ, ಈ ವಿಷಯ ನಿಮಗೆ ಗೊತ್ತು. ಇನ್ನು ಸಹಾಯಕ ಸೈನ್ಯ ಪದ್ಧತಿ ಯಾರು ಜನರು ಜಾರಿಗೆ ತಂದರು, ಎಷ್ಟರಲ್ಲಿ ಜಾರಿಗೆ ತಂದರು, ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾದ ಮೊದಲ ರಾಜ್ಯ ಯಾವುದು, ಹೈದರಾಬಾದ್ ನಿಜಾಮ್. ಹೀಗೆ ಒಂದೊಂದು ಪದ್ಧತಿಗಳು ಯಾರು, ದತ್ತು ಮಕ್ಕಳ ಹಕ್ಕಿಗೆ ಯಾರು ಒಳಗೊಂಡ್ರು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇನ್ನು ಮೈಸೂರು ಮತ್ತು ಇತರ ಸಂಸ್ಥಾನಗಳ ಬಗ್ಗೆ, ಒಡೆಯರ್ಗಳ ಬಗ್ಗೆ ಓದ್ಕೋಬೇಕು, ಅವರ ಕೊಡುಗೆಗಳ ಬಗ್ಗೆ ಓದಬೇಕು. ಇದು ಕೆಳದಿ, ಚಿತ್ರಂಗಿ, ಯಲವಂಗ, ಇದನ್ನ ಏನು ಅಷ್ಟು ಓದೋ ಅವಶ್ಯಕತೆ ಇಲ್ಲ. ಇವನ್ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಬಗ್ಗೆ ಕೂಡ ಹೆಚ್ಚು ಓದೋ ಅವಶ್ಯಕತೆ ಇಲ್ಲ. ಮಿನಿಮಮ್ ಆಗಿ ಏನು ಗೊತ್ತಿರಬೇಕು ನಿಮಗೆ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಯಾವಾಗ ಆಯಿತು, ಯಾವ ರೀತಿಯ ಹೋರಾಟಗಳು ನಡೆದವು ಅನ್ನೋ ಸಂಕ್ಷಿಪ್ತ ಮಾಹಿತಿ ಆಲ್ರೆಡಿ ನಿಮ್ಗೆ ಗೊತ್ತಿರ್ತದೆ, ಅದನ್ನು ವಿಶೇಷವಾಗಿ ಓದುವ ಅವಶ್ಯಕತೆ ಇಲ್ಲ. ಇನ್ನು ಕರ್ನಾಟಕದಲ್ಲಿ ಏನೇನು ಪ್ರತಿರೋಧ, ಹೈದರಾಲಿ ಟಿಪ್ಪು ಸುಲ್ತಾನ್ನ ಬಗ್ಗೆ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ಹಲಗಲಿ ಬೇಡರ ದಂಗೆಗಳು ಯಾವಾಗ ನಡೆದವು ಅನ್ನೋದ್ರ ಬಗ್ಗೆ ಎಲ್ಲ ಓದಬೇಕು. ಇನ್ನು ಸಾಮಾಜಿಕ ಧಾರ್ಮಿಕ ಬ್ರಹ್ಮ ಸಮಾಜ ಯಾರು ಸ್ಥಾಪನೆ ಮಾಡಿದ್ರು, ಆರ್ಯ ಸಮಾಜ ಯಾರು, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಅಲಿಗಢ ಚಳವಳಿ. ಸೊ ಇವೆಲ್ಲವುಗಳನ್ನು ಒಂದೊಂದಾಗಿ ಯಾರು ಸ್ಥಾಪನೆ ಮಾಡಿದ್ರು, ಅದರ ಸಿದ್ಧಾಂತ ಏನು ಅನ್ನೋದು ಗೊತ್ತಿದ್ರೆ ಸಾಕು. ಇನ್ನು ಸ್ವತಂತ್ರ ಹೋರಾಟ ಎರಡು ಭಾಗದಲ್ಲಿ ನಾವು ನೋಡ್ತೀವಿ, 1885ರಿಂದ 1919ರವರೆಗಿರುವಂಥ ಬೆಳವಣಿಗೆ, 19ರಿಂದ 47ರ ಬಗ್ಗೆ ಏನೆಲ್ಲ ಆಯಿತು ಅನ್ನುವಂಥದ್ದು. ಅಂದರೆ ಭಾರತದ ರಾಷ್ಟ್ರೀಯ ಚಳುವಳಿ ಅನ್ನುವಂಥದ್ದನ್ನು ಮೂರು ಅಥವಾ ನಾಲ್ಕು ಹಂತಗಳಲ್ಲಿ ನಾವು ನೋಡುವಂಥದ್ದನ್ನು ನಾವು ಮಂದಗಾಮಿಗಳಿಂದ ಗಾಂಧಿಗಳು. ಇನ್ನು ಕರ್ನಾಟಕ ಏಕೀಕರಣ ಮತ್ತು ಗಡಿ ವಿವಾದಗಳಿವೆ. ಬಹುಶಃ ಇದನ್ನು ಹೆಚ್ಚು ಓದುವ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ ನಾನು, ಯಾಕಂದ್ರೆ ಭಾಳ ಡೀಪರ್ ಇದೆ. ಓದಿದ್ರೆ ಸುಮ್ಮನೆ ಹೈಲೈಟ್ ಆಗಿ ಯಾವಾಗ ಏಕೀಕರಣ ಆಯಿತು, ಏನು ಹೋರಾಟ ನಡೀತು, ಇಯರ್ ಅಷ್ಟು ಗೊತ್ತಿದ್ರೆ ಸಾಕು. ಇನ್ನು ಅದ್ರ ಜೊತೆಗೆ ಎಲ್ಲ ಚಳುವಳಿ, ಈ ಚಳುವಳಿಗಳ ನಾಯಕರು ಯಾರ್ಯಾರಿದ್ರು, ಚಳುವಳಿ ಯಾವಾಗ ಸ್ಟಾರ್ಟ್ ಆಯ್ತು, ಇಷ್ಟು ಗೊತ್ತಿದ್ರೆ ಸಾಕು, ಹೆಚ್ಚು ಏನು ಬೇಡ. ಇದು ಕೂಡ ಅಷ್ಟೇ, ಪಂಚಾಯತ್ ರಾಜ್ ವ್ಯವಸ್ಥೆ ಯಾವಾಗ ಜಾರಿಗೆ ಬಂತು, ಸುಧಾರಣೆಗಳು ಏನಾದವು, ಹಿಂದುಳಿದ ವರ್ಗಗಳ ಮೊದಲ ಆಯೋಗ ಯಾವಾಗಿತ್ತು, ಆಲ್ರೆಡಿ ಮೆನ್ಷನ್ ಅದ ಪುಸ್ತಕದಲ್ಲಿ. ಸೊ ಅಷ್ಟು ನೀವು ಅದರಲ್ಲಿ ನೋಡಬೇಕು. ಇನ್ನು ಕರ್ನಾಟಕ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಇದೆ. ಬಹುಶಃ ಇದನ್ನು ಹೆಚ್ಚು ಓದೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ನಿಮಗೆ ಗೊತ್ತಿದೆ. ಇನ್ನು ಇದೊಂದಿದೆ ನೋಡಿ, ಜಗತ್ತಿನ ಪ್ರಮುಖ ಘಟನೆಗಳು ಮತ್ತು ಪಾಶ್ಚಾತ್ಯ ರಿಲಿಜನ್ಗಳು. ಸೊ ಈ ಏನು ಈ ಯಹೂದಿ ರಿಲಿಜನ್ ನಿಮಗೆ ಅಷ್ಟು ಗೊತ್ತಿರಲ್ಲ, ಪಾರ್ಸಿ ಗೊತ್ತಿರಲ್ಲ, ಕ್ರಿಸ್ತ ಗೊತ್ತಿದೆ, ಇಸ್ಲಾಂ ಗೊತ್ತಿದೆ. ಇನ್ನು ಧಾರ್ಮಿಕ ಯುದ್ಧಗಳು ಹೇಗೆ ನಡೆದು ಅದರ ಬಗ್ಗೆ ಜಸ್ಟ್ ಹೈಲೈಟ್ ನೀವು ಓದಿದ್ರೆ ಸಾಕು. ಇನ್ನು ಪುನರುಜ್ಜೀವನ ಇದೆ, ಅದರ ಪುನರುಜ್ಜೀವನದಲ್ಲಿ ರಿನೈನ್ಸ್ ಮೂವ್ಮೆಂಟ್ ಅಂತ ಏನು ಕರಿತೀವೋ ಅದು ಇರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು. ಇನ್ನು ಯುರೋಪ್ನ ಬಗ್ಗೆ ಇದೆ, ಕೈಗಾರಿಕಾ ಕ್ರಾಂತಿ ಯಾವಾಗ ನಡೀತು, ಇವೆಲ್ಲ ಹೆಡ್ಡಿಂಗ್ ಗೊತ್ತಿದ್ರೆ ಜರ್ಮನೀಕರಣ ಯಾವಾಗ ಆಯಿತು, 1870, 71, ಇಷ್ಟು ಗೊತ್ತಿದ್ರೆ ಸಾಕು. ಫ್ರಾನ್ಸ್ನ ಮಹಾಕ್ರಾಂತಿ 1780, ಇಷ್ಟು ಹೈಲೈಟ್ ಗೊತ್ತಿದ್ರೆ ಸಾಕು. ಅದನ್ನು ಹೆಚ್ಚು ಓದುವಂಥ ಅವಶ್ಯಕತೆ ಇಲ್ಲ, ಯುರೋಪಿಯನ್ ಹಿಸ್ಟ್ರಿ ಅಂತ ಕರಿತೀವಿ. ಇನ್ನು ಇದರಲ್ಲಿ ಭೂಗೋಳಶಾಸ್ತ್ರದಲ್ಲಿ ಇಷ್ಟೆಲ್ಲ ಇದೆ ನೋಡಿ, ಗ್ಲೋಬ್ ನಕಾಶೆ ನೀವು ಬಿ.ಎಡ್ ಹಂತದಲ್ಲಿ ಆಲ್ರೆಡಿ ಓದಿರ್ತೀರಿ. ಗ್ಲೋಬ್ ಅನ್ನೋದು ಹೇಗೆ ಬಂತು, ಅದರ ಅರ್ಥ ಏನು ಅನ್ನೋದು, ಉಪಯೋಗಗಳೇನು ಅದು ಗೊತ್ತಿರ್ತದೆ. ಇದು ಓದಲ್ಲೇ ನಡೀತದೆ. ನಕಾಶೆಗಳು ಏನು ಮಾಡ್ತವೆ, ದಿಕ್ಕುಗಳನ್ನು ಸೂಚಿಸ್ತವೆ, ವಿಷಯವಸ್ತುವನ್ನು ಕರೆಕ್ಟ್ ಎಕ್ಸಾಕ್ಟ್ ಎಲ್ಲಿದೆ ಅಂತ ಹೇಳ್ತದೆ. ಮಿನಿಮಮ್ ನಾಲೆಜ್ ನಿಮ್ಗೆ ಗೊತ್ತಿರ್ತದೆ ಅದರೊಳಗೆ. ಇನ್ನು ಇದು ಎಲ್ಲ ಟಫ್. ಇದು ಗೋಳಗಳು, ಶಿಲಾಗೋಳ ಇರ್ಬೋದು, ವಾಯುಗೋಳ ಇರ್ಬೋದು, ಜಲಗೋಳ ಇರ್ಬೋದು, ಜೀವಗೋಳ ಇರ್ಬೋದು. ಸೊ ಈ ಹಂತದಲ್ಲಿ ನಾವು ವಾಯುಗೋಳ, ಶಿಲಾಗೋಳ ಅಲ್ಲಿ ಏನಿರ್ತದೆ, ಯಾವ ರೀತಿಯ ಕೆಲಸಗಳು ಅಲ್ಲಿ ಆಗ್ತವೆ, ಯಾವ ರೀತಿಯ ಪರಿವರ್ತನೆ ಆಗ್ತವೆ, ಶಿಲೆಗಳು ಹೇಗೆ ಬದಲಾವಣೆಗಳಾಗ್ತವೆ, ಬಸಾಲ್ಟ ಶಿಲೆಗಳಂದ್ರೆ ಏನು, ಆ ಥರ ಕಪ್ಪು ಮಣ್ಣು ಅಂದ್ರೆ ಏನು, ರೇಗರ್ ಮಣ್ಣು ಅಂದ್ರೆ ಏನು. ಸೊ ಇದೆಲ್ಲ ಹೈಲೈಟಿಂಗನ್ನು ಜಿಯೋಗ್ರಫಿಯನ್ನು ನೀವು ಹೆಚ್ಚು ಓದಬೇಕು. ಸೊ ಇದನ್ನು ಸಾಧ್ಯ ಆದರೆ ಒಂದೊಂದಾಗಿ ನಾನು ನಿಮಗೆ ಆಮೇಲೆ ತಿಳಿಸುವಂಥ ಪ್ರಯತ್ನವನ್ನು ನಾವುಗಳು ಮಾಡ್ತೀವಿ. ಇನ್ನು ಕರ್ನಾಟಕದ ಖನಿಜಗಳಿದೆ, ಕರ್ನಾಟಕದ ಸಂಪನ್ಮೂಲಗಳಿವೆ, ಆ ಜಲಮೂಲಗಳಿವೆ, ಅರಣ್ಯಗಳಿವೆ, ಸಂಪರ್ಕ ಇವೆ, ಏಷ್ಯಾ ಖಂಡ ಇದೆ, ಯುರೋಪ್ ಖಂಡ ಇದೆ, ದಕ್ಷಿಣ ಅಮೆರಿಕ, ಒಟ್ಟು ಇಡೀ ಏಳು ಖಂಡಗಳಿವೆ.
ಇವನ್ ರಾಜ್ಯಶಾಸ್ತ್ರದಲ್ಲಿದೆ. ಈ ರಾಜ್ಯಶಾಸ್ತ್ರದಲ್ಲಿ ನೀವು ನನಗೆ ಹೆಚ್ಚು ಅನಿಸಿದ್ರೆ ನೀವು ಪೌರತ್ವ ಕಾಯ್ದೆ ವಿಷಯಗಳ ಬಗ್ಗೆ, ಸಂವಿಧಾನಗಳ ಬಗ್ಗೆ, ಈ ಎಲ್ಲ ಸವಾಲುಗಳೇನು, ಲಕ್ಷಣಗಳೇನು, ವಿಧಗಳ ಬಗ್ಗೆ ಎಲ್ಲ ಓದೋದು ಕಷ್ಟ. ಸೊ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ. ಈ ಪಾರ್ಟನ್ನು ಹೆಚ್ಚು ಓದಿದ್ರೆ ನೀವು ಸಾಕು. ಅದಂದ್ರೇನು? ಭಾರತ ಸಂವಿಧಾನ. ಇದು ಕೇಂದ್ರ ಶಾಸಕಾಂಗ ಹೇಗೆ ರಚನೆ ಆಗ್ತದೆ, ರಾಷ್ಟ್ರಪತಿ ಯಾವ ವಿಧಿಯ ಮೂಲಕ ಆಯ್ಕೆ ಮಾಡ್ತಾರೆ, ಇವೆಲ್ಲವೂ ನಿಮ್ಗೆ ಸಾಮಾನ್ಯ ಗೊತ್ತಿರ್ತದೆ ಅಂತ ನಾವು ಭಾವಿಸ್ತೀವಿ. ಅವ್ರ ಅರ್ಹತೆಗಳು ಏನು, ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ, ಅದೆಲ್ಲ ಗೊತ್ತಿರ್ತದೆ, ಅದನ್ನು ನೀವು ಓದಬೇಕು. ಅಥವಾ ನಮ್ಮಲ್ಲಿ ಲೋಕಸಭೆ ಸದಸ್ಯರು ಎಷ್ಟು, ರಾಜ್ಯಸಭೆ ಸದಸ್ಯರು ಎಷ್ಟು, ಹಾಗೆ ರಾಜ್ಯಕ್ಕೆ ಬಂದರೆ ವಿಧಾನಸಭೆ ಸದಸ್ಯರು ಎಷ್ಟು, ವಿಧಾನ ಪರಿಷತ್ ಸದಸ್ಯರು, ಇಷ್ಟು ನಿಮಗೆ ಗೊತ್ತಿದ್ರೆ ಸಾಕು. ಇನ್ನು ಚುನಾವಣೆ ವ್ಯವಸ್ಥೆ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಸ್ಥಳೀಯ ಸರ್ಕಾರದಲ್ಲಿ ಗ್ರಾಮ ಪಂಚಾಯತ್ ಅವಿವೆ. ಇನ್ನು ಚಿಹ್ನೆಗಳಿವೆ, ರಾಷ್ಟ್ರೀಯ ಚಿಹ್ನೆಗಳು, ಅದು ಆಲ್ರೆಡಿ ನಿಮ್ಗೆ ಗೊತ್ತಿರ್ತದೆ. ಇನ್ನು ಭಾರತ ದೇಶದೊಂದಿಗೆ ವಿವಿಧ ದೇಶಗಳೊಂದಿಗೆ ಸಂಬಂಧ, ಇದನ್ನು ಜಾಸ್ತಿ ಡೀಟೇಲ್ ಆಗಿ ಓದುವ ಅವಶ್ಯಕತೆ ಇಲ್ಲ. ಇನ್ನು ಜಾಗತಿಕ ಸಂಸ್ಥೆಗಳು, ಸೊ ಅವುಗಳ ಬಗ್ಗೆ. ಇನ್ನು ಸಮಾಜಶಾಸ್ತ್ರವೂ ಇದೆ. ಜಸ್ಟ್ ಹೆಡ್ಲೈನ್, ಸಮಾಜಶಾಸ್ತ್ರ ಅಂದ್ರೆ ಏನು, ವ್ಯಾಖ್ಯೆ ಅಂದ್ರೆ ಏನು, ಇಷ್ಟು ಓದಿದ್ರೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಅರ್ಥಶಾಸ್ತ್ರವೂ ಕೂಡ ಮಹತ್ವ ಇದೆ. ಇತ್ತೀಚಿನ ದಿನದಲ್ಲಿ ಅರ್ಥಶಾಸ್ತ್ರದ ಕೆಲವು ಪ್ರಶ್ನೆಗಳು ಡೈರೆಕ್ಟ್ ಇದರ ವ್ಯಾಖ್ಯೆಗಳನ್ನ ನೋಡ್ಬೇಕು. ಅಡಮ್ ಸ್ಮಿತ್ ಅವರ ಪ್ರಕಾರ ಅರ್ಥಶಾಸ್ತ್ರ ವ್ಯಾಖ್ಯೆ ಏನು ಹೇಳಿದ್ದಾರೆ, ಸೊ ಆ ವಿಷಯಗಳ ಬಗ್ಗೆ ಹೆಚ್ಚು ಚರ್ಚೆಯನ್ನು ಮಾಡಬೇಕು. ಇದರ ಡೆಫಿನೇಷನ್ಸ್ಗಳು, ಹಣ ಸಾಲ ಇರ್ಬೋದು, ಉದ್ಯೋಗ ಇರ್ಬೋದು, ಭಾರತೀಯ ಅರ್ಥವ್ಯವಸ್ಥೆ ಇರ್ಬೋದು. ಸೊ ಇದನ್ನೆಲ್ಲವನ್ನ ನೀವುಗಳು ನೋಡ್ಬೇಕು. ಇನ್ನು ಯುವನ ವ್ಯವಹಾರ ಅಧ್ಯಯನವೂ ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಜಸ್ಟ್ ವ್ಯವಹಾರ ಅರ್ಥ ಪ್ರಾಮುಖ್ಯತೆ ನೋಡಿಕೊಂಡ್ರೆ ಸಾಕು. ಇಷ್ಟೆಲ್ಲ ವಿಷಯಗಳು ಬರಲ್ಲ ಅನ್ಕೋತೀನಿ. ಸ್ಟಿಲ್ ನೀವು ನಿರ್ವಹಣೆ ಅರ್ಥ ಮಹತ್ವ ಅಂತ ಎಲ್ಲಿವೆಯೋ ಅದರ ಅರ್ಥ ಮಹತ್ವಗಳನ್ನು ತಿಳಿದುಕೊಳ್ಳ್ರಿ, ಸಾಕಾಗ್ತದೆ. ಓಕೆ, ಇನ್ನು ಉದ್ಯೋಗಗಳ ಬಗ್ಗೆ ಇದೆ, ಗ್ರಾಹಕರ ಶಿಕ್ಷಣ ಇದೆ. ಸೊ ಇಷ್ಟನ್ನ ನೀವು ಓದ್ಕೊಳ್ಬೇಕು. ಎಸ್, ಇನ್ನೊಂದು ಮ್ಯಾಥಮೆಟಿಕ್ಸ್ ಇದೆ. ಓಕೆ, ಸೊ ಇಲ್ಲಿ ತನಕ ನೀವು ಕನ್ನಡ, ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನ ಬಗ್ಗೆ ಹೇಳಿದ್ದೀನಿ. ಮ್ಯಾಥಮೆಟಿಕ್ಸ್ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಇದು ಪೇಪರ್ 1 ಬಗ್ಗೆ ಇದೆ. ಇನ್ನು ಪೇಪರ್ 2 ಮ್ಯಾಥಮೆಟಿಕ್ಸ್ ಕೂಡ ಇಲ್ಲೇ ಇದೆ. ಸೊ ಇದನ್ನು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ನವರಿಂದ ವಿವರಣೆ ಹೇಳೋದಕ್ಕೆ ನಾನು ಪ್ರಯತ್ನವನ್ನು ಮಾಡೋಣ ಮುಂದಿನ ದಿನಗಳಲ್ಲಿ. ಇನ್ನು ಇದಕ್ಕೆ ಬಿಟ್ಟು ಯಾವುದಿದೆ ಬುಕ್ಸ್, ರೆಫರೆನ್ಸ್ ಬುಕ್ ಕೆಲಸ ಇವೆ. ಇಲ್ಲಿ ಮೇನ್ ಸೈಕಾಲಜಿ ಇದೆ. ಈಗ ಪಾಸ್ ಮಾಡೋಣ.